ಹಾಯ್, ಹಲೋ, ನಮಸ್ತೆ. ನಟ ದಿಗಂತ್ ಐಂದ್ರಿತಾ ಕನ್ನಡ ಚಿತ್ರರಂಗದ ಸ್ಟಾರ್ ಕಪಲ್ ಅಂತಲೇ ಗುರುತಿಸಿಕೊಂಡಿದ್ದಾರೆ. ಪರಸ್ಪರ ಪ್ರೀತಿಸಿ ಈ ಜೋಡಿ ಮದುವೆಯಾಗಿದ್ರು. ಸದ್ಯ ಜಾಲಿ ಟ್ರಿಪ್ ಅಂತ ಇಬ್ಬರು ಕಾಲ ಕಳೀತಿದ್ದಾರೆ. ಈ ಮಧ್ಯೆ ನಟ ದಿಗಂತ್ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿಯೂ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗೆ ತಮ್ಮ ಸಿನಿಮಾ ಪ್ರಮೋಷನ್ ವೇಳೆ ಸಹನಟಿ ನಿಧಿ ಸುಬ್ಬಯ್ಯಗೆ ದಿಗಂತ್ ಓಪನ್ ಆಗಿ ಪ್ರಪೋಸ್ ಮಾಡಿದ್ದಾರೆ. ಸದ್ಯ ಈ ವಿಡಿಯೋ ಸಖತ್ ವೈರಲ್ ಆಗ್ತಿದೆ. ದೂದ್ಪೇಡ ದಿಗಂತ್ ನಟನೆಯ eadagaiye apagathakke karana ಸಿನಿಮಾ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೆಟ್ಟೇರಿತ್ತು. ಅಂತೂ ಇದೇ ಜೂನ್ ಹದಿಮೂರಕ್ಕೆ ಈ ಸಿನಿಮಾ ತೆರೆಗೆ ಬರಲು ಸಜ್ಜಾಗಿದೆ. ಸದ್ಯ ಈ ಸಿನಿಮಾದ ಪ್ರಚಾರ ಕಾರ್ಯ ಆರಂಭವಾಗಿದ್ದು, ಇಡೀ ತಂಡ ವಿಭಿನ್ನವಾದ ಪ್ರಚಾರವನ್ನ ಮಾಡ್ತಾ ಇದೆ. ಪ್ರಚಾರಕ್ಕೆಂದೇ ಕೆಲ ವಿಡಿಯೋಗಳನ್ನ ತಂಡ ರಿಲೀಸ್ ಮಾಡಿದೆ. ನೋಡಲು ಅಷ್ಟೇ ಮಜವಾಗಿದೆ. ಈ ಮಧ್ಯೆ ಇತ್ತೀಚೆಗೆ ಸಿನಿಮಾ ಪ್ರಚಾರದ ವೇಳೆ ಸಹನಟಿ ನಿಧಿ ಸುಬ್ಬಯ್ಯಗೆ ನಟ ದಿಗಂತ್ I love you ಅಂದಿದ್ರು. ಇದರ ಜೊತೆಗೆ ಐಂದ್ರಿತಾಳನ್ನ ಮೊದಲು ಮೀಟ್ ಮಾಡಿರ್ಲಿಲ್ಲ ಅಂದಿದ್ರೆ ನಿಧಿ ಸುಬ್ಬಯ್ಯನೇ ಮದುವೆ ಆಗ್ತಿದ್ದೆ ಅಂತ ದಿಗಂತ್ ಓಪನ್ ಆಗಿ ಹೇಳಿರುವ ವಿಡಿಯೋ ಇದೀಗ ಸಖತ್ ವೈರಲ್ ಆಗಿದೆ. ದಿಗಂತ್ ಮತ್ತು ನಿಧಿ ಸುಬ್ಬಯ್ಯ ಒಟ್ಟಿಗೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಪಂಚರಂಗಿ ಚಿತ್ರದಲ್ಲಿ ಇಬ್ಬರು ಪ್ರೇಮಿಗಳಾಗಿಯೇ ನಟಿಸಿದ್ದಾರೆ. ಇವರಿಬ್ಬರ ಕೆಮಿಸ್ಟ್ರಿ ಕೂಡ ನೋಡುಗರಿಗೆ ಖುಷಿ ಕೊಟ್ಟಿತ್ತು. ಸದ್ಯ ನಿಧಿ ಮುಂದೆ ಓಪನ್ ಆಗಿ ಈ ವಿಚಾರವನ್ನ ದಿಗಂತ್ ರಿವೀಲ್ ಮಾಡಿದ್ದಾರೆ. ಈ ಮಾತು ಕೇಳಿ ನಿಧಿ ಕೂಡ ಶಾಕ್ನಲ್ಲಿ ನಕ್ಕು ಬಿಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿದ್ದ ಎಲ್ಲರೂ ಒಂದು ಕ್ಷಣ ಶಾಕ್ ಆಗಿ ಸಿಕ್ಕಾಪಟ್ಟೆ ನಗಾಡಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಅಂದಹಾಗೆ eadagaiye apagathakke karana ಸಿನಿಮಾವನ್ನ ಶಾಕಾಹಾರಿ ನಿರ್ಮಾಪಕ ರಾಜೇಶ್ ಕೇಳಂಬಿ ಹಾಗೂ ಬ್ಲಿಂಕ್ ನಿರ್ಮಾಪಕ ರವಿಚಂದ್ರನ್ ಎಜೆ ಕೈಗೆತ್ತಿಕೊಂಡು ತೆರೆಗೆ ತರ್ತಿದ್ದಾರೆ. ಈ ಸಿನಿಮಾ ಮುಖ್ಯವಾಗಿ ಎಡಗೈ ಬಳಸುವವರನ್ನೇ ಗಮನದಲ್ಲಿಟ್ಟುಕೊಂಡು ಅವರ ಜೀವನ ಶೈಲಿ ಕುರಿತು ಈ ಚಿತ್ರ ಕಟ್ಟಿಕೊಡಲಾಗಿದೆ. ಈ ಚಿತ್ರಕ್ಕೆ Samarth B Kadkol action cut ಹೇಳಿದ್ದು, ಇದು ಇವರ ನಿರ್ದೇಶನದ ಚೊಚ್ಚಲ ಚಿತ್ರ. ಸಿನಿಮಾದಲ್ಲೇ ದಿಗಂತ್ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ರೆ ನಾಯಕಿಯಾಗಿ ನಿಧಿ ಸುಬ್ಬಯ್ಯ ಮತ್ತು ಧನು ಹರ್ಷ ನಟಿಸಿದ್ದಾರೆ. ಎರಡು ಸಾವಿರದ ಎಂಟರಲ್ಲಿ ಮನಸಾರೆ ಸಿನಿಮಾ ಸೆಟ್ನಲ್ಲಿ ಐಂದ್ರಿತಾ ರೇ ದಿಗಂತ್ ಅವರು ಮೊದಲು ಭೇಟಿಯಾಗಿದ್ರು. ಆ ನಂತರ ಈ ಜೋಡಿ ಪ್ರೀತಿಯಲ್ಲಿ ಬಿದ್ದಿತ್ತು. ಹತ್ತು ವರ್ಷಗಳ ಕಾಲ ಈ ಜೋಡಿ ಪ್ರೀತಿ ಮಾಡಿತ್ತು. ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಹನ್ನೆರಡರಂದು ದಿಗಂತ್ ಹಾಗೂ ಐಂದ್ರಿತಾ ಅವರು ಮದುವೆಯಾದರು. ಮದುವೆಯ ನಂತರ ಐಂದ್ರಿತಾ ಸಿನಿಮಾಗಳಲ್ಲಿ ನಟಿಸ್ತಿಲ್ಲ. ಆದರೆ ದಿಗಂತ್ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ನಟಿಸ್ತಿದ್ದಾರೆ.